ರಾಷ್ಟ್ರೀಕೃತ ಬ್ಯಾಂಕುಗಳು ಸೇರಿದಂತೆ ಕೇಂದ್ರ ಸರ್ಕಾರಿ ಸ್ವಾಮ್ಯದ ವಿವಿಧ ಸಂಸ್ಥೆಗಳಲ್ಲಿ ಖಾಲಿ ಇರುವ ಹುದ್ದೆಗಳ ನೇಮಕಾತಿಗೆ ನಡೆಯಲಿರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಶಿವಮೊಗ್ಗದ ತಿಲಕ ನಗರದಲ್ಲಿರುವ ಅಚೀವರ್ಸ್ ಕೋಚಿಂಗ್ ಸೆಂಟರ್ನಿಂದ ಜುಲೈ ಹದಿನಾಲ್ಕರಂದು ಉಚಿತ ತರಬೇತಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತಂತೆ ಶುಕ್ರವಾರ ಶಿವಮೊಗ್ಗದಲ್ಲಿ ಸಂಸ್ಥೆಯ ನಿರ್ದೇಶಕಿ ಪವಿತ್ರ ಸಿ, ಸಂಪನ್ಮೂಲ ವ್ಯಕ್ತಿಗಳಾದ ವರುಣ್ ಟಿ ನಾಯಕ್ ಹಾಗೂ ಮಹೇಶ್ ಭಟ್ ಅವರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಜುಲೈ ಹದಿನಾಲ್ಕರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಸ್ಥೆಯ ಸಭಾಂಗಣದಲ್ಲಿ ತರಬೇತಿ ಕಾರ್ಯಾಗಾರ ಆರಂಭವಾಗಲಿದೆ. ಸಂಪನ್ಮೂಲ ವ್ಯಕ್ತಿಗಳು ಮಾರ್ಗದರ್ಶನ ಮಾಡಲಿದ್ದಾರೆ ಎಂದು ಮಾಹಿತಿ ನೀಡಿದ್ದಾರೆ.
ಪ್ರತಿ ವರ್ಷ ಹಲವಾರು ಲಕ್ಷಗಟ್ಟಲೆ ಹುದ್ದೆಗಳು ಕಾಲ್ ಮಾಡ್ತಾರೆ. ಮತ್ತೆ ನೀವು ಯಾವುದೇ ಬ್ಯಾಂಕಿಗೆ ಹೋದ್ರೂ ಕೂಡ ಅಲ್ಲಿ ಯಾರೋ ಆಂಧ್ರದವರು ಅಥವಾ ಹಿಂದಿಯವರು ಇರ್ತಾರೆ, ಕನ್ನಡದವರು ಇರೋದಿಲ್ಲ. ಸೊ ಹಾಗಾಗಿ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ಗೆ ಹಲವಾರು ನೇಮಕಾತಿ ಆಗಿದೆ. ಈಗ ಆಲ್ರೆಡಿ ನೋಟಿಫಿಕೇಶನ್ಸ್ ಆಗಿದೆ. I B P S R R B ಅಂತ ರೂರಲ್ ಮತ್ತು ರೀಜನಲ್ ಬ್ಯಾಂಕ್ಸ್, ಕರ್ನಾಟಕ ಗ್ರಾಮೀಣ ಬ್ಯಾಂಕ್, ಆ ತರ ರೂರಲ್ ಮತ್ತು ರೀಜನಲ್ ಬ್ಯಾಂಕ್ಸ್ಗಳಿಗೆ. ಸೊ ಈ ತರ ಎಲ್ಲ ಬ್ಯಾಂಕ್ ಎಕ್ಸಾಮ್ಗಳಿಗೆ ಏನಿರುತ್ತೆ, ಆ, ಅದಕ್ಕೆ ನಾವು ಕಳೆದ ಹತ್ತು ವರ್ಷದಿಂದಲೂ ಕೂಡ ಉತ್ತಮ ಫಲಿತಾಂಶವನ್ನು ನೀಡ್ತಾ ಬಂದಿದ್ದೇವೆ, ಕೋಚಿಂಗ್ ಅನ್ನು ನೀಡ್ತಾ. ಸೊ ಇದೀಗ ಹೊಸ ಬ್ಯಾಚ್ಗಳು ಕೂಡ ಪ್ರಾರಂಭ ಆಗ್ತಿದೆ. ಸೊ ಅದರ ಬಗ್ಗೆ ಮಾಹಿತಿಗೆ ಮತ್ತೆ ಬ್ಯಾಂಕ್ ಎಕ್ಸಾಮ್ಸ್ ಮತ್ತು central government S S C exams, railways exams, railways ಅಲ್ಲಿ assistant loco pilot, technician grade one, ಹಾಗೆ ಜೂನಿಯರ್ ಇಂಜಿನಿಯರ್ ಮತ್ತು ಎನ್ ಟಿ ಪಿ ಸಿ ಕೂಡ ಆಗಸ್ಟ್ ನಲ್ಲಿ ಕಾಲ್ ಆಗೋದಿದೆ. ಸೊ ಇದರ ಬಗ್ಗೆ ಎಲ್ಲ ಮಾಹಿತಿಗಾಗಿ ನಾವು ಇದೇ ಭಾನುವಾರ ಆ, ಜುಲೈ ಹದಿನಾಲ್ಕರಂದು ನಾವು ಬ್ಯಾಚ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಅದರ ಶ- ಭಾನುವಾರದಂದು ಉಚಿತ ಕಾರ್ಯಾಗಾರ, ಮಾ- ಮಾಹಿತಿ ಕಾರ್ಯಾಗಾರ ಇರುತ್ತೆ. ಸೊ ಯಾರ್ಯಾರು ಕೇಂದ್ರ ಸರ್ಕಾರ ಹುದ್ದೆಗಳಿಗೆ ಆ, ಅರ್ಜಿ ಸಲ್ಲಿಸಬೇಕಂತಿದ್ದೀರಾ, ಆಸಕ್ತರಿದ್ದೀರಾ, ಸೊ ಅವರೆಲ್ಲರೂ ಕೂಡ ಇದಕ್ಕೆ ಆ, ಭಾಗವಹಿಸಬಹುದು. ಆ, ಏನಂತಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕೂಡ ಇವಾಗ ಕನ್ನಡ ಮಾಧ್ಯಮದಲ್ಲಿ ಎಕ್ಸಾಮ್ ಮಾಡ್ತಿದ್ದಾರೆ. ಉದಾಹರಣೆಗೆ S S C C H S L, S S C M T S ಅಂತ ಹೇಳ್ಬಿಟ್ಟು ಎಕ್ಸಾಮ್ಸ್ ನ ಕನ್ನಡದಲ್ಲೇ ಬರೀಬಹುದಾಗಿರುತ್ತೆ. ಇನ್ನು ಬ್ಯಾಂಕ್ ಎಕ್ಸಾಮ್ ಆದ R R B, I B P S R R B exams ಕೂಡ ಕನ್ನಡದಲ್ಲೇ ಎಕ್ಸಾಮ್ಸ್ ಬರೀಬಹುದಾಗಿರುತ್ತೆ. ಸೊ ಇದು ಕನ್ನಡ ವಿದ್ಯಾರ್ಥಿಗಳಿಗೆ ಹಾಗೆ ಆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಆ ಎಕ್ಸಾಮ್ಸ್ ಬಗ್ಗೆ ಮಾಹಿತಿ ಮತ್ತು ಅದಕ್ಕೆ ಸೂಕ್ತ ತರಬೇತಿಯನ್ನ ಅಚೀವರ್ಸ್ ಕೋಚಿಂಗ್ ಸೆಂಟರ್ ನೀಡುತ್ತೆ. ಸೊ ಕಳೆದ ಆ, ಹತ್- ಹತ್ತು ವರ್ಷದಿಂದನೂ ಕೂಡ ಇದೇ ರೀತಿ ಆ, ಮಾಡ್ತಾ ಬ್ಯಾಂಕಿಂಗ್ ಅಲ್ಲಿ ಅತ್ಯುತ್ತಮ ರಿಸಲ್ಟ್ಸ್ ಅನ್ನ ನಾವು ಕೊಟ್ಟಿದ್ದೇವೆ. ಸೊ ಅದರ ಬಗ್ಗೆ ಇನ್ನು ಹೆಚ್ಚು ಮಾಹಿತಿ ಆ, ನಮ್ಮಲ್ಲಿ ಎಂಟು ವರ್ಷದಿಂದನೂ ಬ್ಯಾಂಕಿಂಗ್ ಅಲ್ಲಿ ಕ್ವಾಂಟ್ಸ್ ನ ಟೀಚ್ ಮಾಡ್ತಿರುವಂತಹ ಮಹೇಶ್ ಸರ್ ಮಾಹಿತಿ ನೀಡ್ತಾರೆ. Thank you. ನನ್ನ ಹೆಸರು ವರುಣ್ ಅಂತ ಹೇಳಿ, ವರುಣ್ ನಾಯಕ್. ಸರ್, ನಾನು ಪ್ರಮೋಷನ್ ಹೆಡ್ ಇದ್ದೇನೆ, ಮತ್ತೆ ಅಲ್ಲೇ ಟೀಚಿಂಗ್ ಫ್ಯಾಕಲ್ಟಿ ಇದ್ದೇನೆ ಸರ್.
ಆತ್ಮೀಯ ಮಾಧ್ಯಮ ಮಿತ್ರ ಬಾಂಧವರೇ, ನಾನು ಮಹೇಶ್ ಕೆ ಎಸ್. ಸೊ ಇದೇ ಅಚೀವರ್ಸ್ ಅಕಾಡೆಮಿ ಶಿವಮೊಗ್ಗದಲ್ಲಿ ಆಪ್ಟಿಟ್ಯೂಡ್ ಅಂದ್ರೆ ನಾವೇನು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಅಂತ ಸಬ್ಜೆಕ್ಟ್ ಹೇಳ್ತೀವಿ. ಸೊ ಆ ಸಬ್ಜೆಕ್ಟಿನ ಅಧ್ಯಾಪಕನಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಏನು ಬ್ಯಾಂಕಿಂಗ್ ಎಕ್ಸಾಮ್ಸ್ ಅಥವಾ ನಾವು ಎಸ್ ಎಸ್ ಸಿ ಎಕ್ಸಾಮ್ಸ್ ಅಂತ ಹೇಳ್ತೀವಿ ಅಥವಾ ಸೆಂಟ್ರಲ್ ಗವರ್ಮೆಂಟ್ ಎಕ್ಸಾಮ್ಸ್ ಅಂತ ಹೇಳ್ತೀವಿ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತೆ ಇಪ್ಪತ್ತೈದು ಅಂತ ಬಂದಾಗ ಸ್ಪರ್ಧಾರ್ಥಿಗಳಿಗೆ ಇದೊಂದು ಹಬ್ಬದ ರೀತಿಯಾಗಿದೆ. ಯಾಕಂದ್ರೆ ಸಾಕಷ್ಟು ಪೋಸ್ಟ್ಗಳು ಈ ಇಯರ್ ಅಲ್ಲಿ ರಿಕ್ರೂಟ್ಮೆಂಟ್ ಆಗ್ತಾ ಇದೆ ಇಪ್ಪತ್ನಾಲ್ಕು ಮತ್ತೆ ಇಪ್ಪತ್ತೈದರಲ್ಲಿ. ಉದಾಹರಣೆಗೆ ಬ್ಯಾಂಕ್ ಒಂದರಲ್ಲೇ ತಗೊಂಡ್ರೆ ನಾವು I B P S under ಅಲ್ಲಿ ಬರ್ತಕ್ಕಂತಹ ಎಲ್ಲಾ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ ಮೂವತ್ತರಿಂದ ನಲವತ್ತು ಸಾವಿರಕ್ಕಿಂತ ಹೆಚ್ಚು ಪೋಸ್ಟ್ಗಳು ರಿಕ್ರೂಟ್ಮೆಂಟ್ ಆಗ್ತಾ ಇದೆ. ಹಾಗಾಗಿ ಯಾವುದೇ ಒಂದು ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿರ್ತಕ್ಕಂತಹ ಒಬ್ಬ ವಿದ್ಯಾರ್ಥಿ ಏನಿದ್ದಾನೆ ಅವನು ಆ ಎಕ್ಸಾಮ್ಸ್ ಅನ್ನ ಬರಿಬೋದಾಗಿರುತ್ತೆ. ಸೊ ಇಲ್ಲಿ ಯಾವುದೇ ರೀತಿಯ ಡಿಸ್ಟಿಂಕ್ಷನ್ ಆಗಲಿ ಫಸ್ಟ್ ಕ್ಲಾಸ್ ಅವಶ್ಯಕತೆ ಇರಲ್ಲ. ಜಸ್ಟ್ ಪಾಸ್ ಆಗಿರ್ತಕ್ಕಂತಹ ಒಬ್ಬ ಡಿಗ್ರಿ ಹೋಲ್ಡರು ಆ ಎಕ್ಸಾಮ್ಸ್ ಅನ್ನ ಬರಿಬೋದು. ಇದೇ ರೀತಿ ಪಿ ಯು ಸಿ ಬೇಸ್ ಮೇಲೆ ಆಗಿರ್ಬೋದು ಅಥವಾ S S L C pass ಆಗಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಎಸ್ ಎಸ್ ಸಿ ಅಥವಾ ರೈಲ್ವೆ ಡಿಪಾರ್ಟ್ಮೆಂಟ್ಗಳಲ್ಲೂ ಕೂಡ ಸಾಕಷ್ಟು ರಿಕ್ರೂಟ್ಮೆಂಟ್ಗಳು ಇದೆ. ಯಾಕಂದ್ರೆ ಸೊ ದೇವರು ಒಮ್ಮೆ ಮಾತ್ರ ಅವಕಾಶ ಕೊಡ್ತಾನೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತೆ ಇಪ್ಪತ್ತೈದರಲ್ಲಿ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಅಂತ ಹೇಳಕ್ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಕಳೆದ ಇಯರ್ಗಳಲ್ಲಿ ಹೋಲಿಸಿದ್ರೆ ಅಥವಾ ಈ ಹಿಂದಿನ ವರ್ಷಗಳಿಗೆ ಹೋಲಿಸಿದ್ರೆ ಬಹಳಷ್ಟು ನಂಬರ್ ಆಫ್ ಪೋಸ್ಟ್ಗಳು ಕಡಿಮೆ ಇತ್ತು. ಹಾಗಾಗಿ ಆಸ್ಪಿರೆಂಟ್ಸ್ ಗಳು ಕೂಡ ಅಪ್ಲೈ ಮಾಡಬೇಕಾದ್ರೆ ಸೊ ಪೋಸ್ಟ್ ಕಡಿಮೆ ಇದೆ ಅಂತಕ್ಕಂತಹ ಒಂದು ಫೋಬಿಯಾದಲ್ಲಿ ಇರ್ತಾ ಇದ್ರು. ಸೊ ಈ ರೀ ಈ ವರ್ಷ ಕಂಪೇರ್ ಮಾಡಿದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬಹಳಷ್ಟು ಪೋಸ್ಟ್ಗಳು ಖಾಲಿ ಇರೋದ್ರಿಂದ ಸೊ ಏನು ಶಿವಮೊಗ್ಗದಲ್ಲಿ ಅಥವಾ ಈ ಮಲೆನಾಡು ಸುತ್ತಮುತ್ತ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ದೂರದಲ್ಲಿ ಎಲ್ಲೋ ಹೋಗಿ ಕೋಚಿಂಗ್ ತಗೊಳ್ಳೋ ಬದಲು ಶಿವಮೊಗ್ಗದಲ್ಲೇ ಇದೆ. ಹಾಗಾಗಿ ಶಿವಮೊಗ್ಗದಲ್ಲೇ ಇರ್ತಕ್ಕಂತಹ ಮುಂಬರುವ ದಿನಗಳಲ್ಲಿ ಅಥವಾ ಮುಂದಿನ ಭಾನುವಾರ ಇರ್ತಕ್ಕಂತಹ ವರ್ಕ್ಶಾಪ್ಸ್ ಇದೆ. ಸೊ ವರ್ಕ್ಶಾಪ್ ಫೆಸಿಲಿಟಿ ಏನಿದೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ಯಾವ ರೀತಿ ಕ್ಲಾಸ್ ಇರುತ್ತೆ ಅಥವಾ ಏನೆಲ್ಲ ಸಿಲೆಬಸ್ ಇರುತ್ತೆ ಇದೆಲ್ಲದರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಶನ್ ಅನ್ನು ಕೂಡ ವರ್ಕ್ಶಾಪ್ ಅಲ್ಲೇ ಕೊಡ್ತಾರೆ. ಸೊ ಬೇಸ್ಡ್ ಆನ್ that ಏನ್ ಮಾಡ್ಬೋದು, ಸೊ ಒಂದು ಬ್ಯಾಂಕಿಂಗ್ ಕೋರ್ಸ್ ನ ಕಂಪ್ಲೀಟ್ ಮಾಡಿ ಅದರ ಬೇಸ್ ಮೇಲೆ ಅವರು ಪ್ರಿಪೇರ್ ಆಗಿದ್ದೆ ಅದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶಿವಮೊಗ್ಗ ಅಕಾಡೆಮಿ ಒಂದು ಬೆನ್ನೆಲುಬಾಗಿರುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಆ, ಅಂದ್ರೆ ಉದಾಹರಣೆಗೆ ನೀವು ಶಿವಮೊಗ್ಗದಲ್ಲೇ ಪೋಸ್ಟ್ ಆಫೀಸ್ ನೋಡಿರ್ತೀರಾ ಅಥವಾ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ನೋಡಿರ್ತೀರಾ, ಎಲ್ ಐ ಸಿ ನೋಡಿರ್ತೀರಾ. ಸೊ ಶಿವಮೊಗ್ಗದ ಅಂತ ರೀಜನಲ್ ಇದ್ರಲ್ಲೇ ನಿಮ್ಗೆ ಕೇಂದ್ರ ಸರ್ಕಾರದ ಸಂಸ್ಥೆಗಳು ಇರ್ತವೆ. ಸೊ ಅದರಲ್ಲಿ ನಮ್ಮವ್ರು ಹೇಗೆ ಕೆಲಸ ಮಾಡೋದು ಅನ್ನೋದಾದ್ರೆ ಅದಕ್ಕೆ ಒಂದಿಷ್ಟು ಎಕ್ಸಾಮ್ಸ್ ಇರ್ತವೆ. ಸೊ ಅದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತೀವಿ. ಸೊ ಅದನ್ನ ಹೆ- ಆ, ಸ್ವಲ್ಪ ಮಾಹಿತಿಯನ್ನ ರೀಸನಿಂಗ್ ಫ್ಯಾಕಲ್ಟಿ ಆದಂತ ಪವಿತ್ರ ಮೇಡಮ್ ಅವ್ರು ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಅಚೀವರ್ ಸಂಸ್ಥೆಯ ಡಿರೆಕ್ಟರ್ ಮತ್ತು ಟೀಚಿಂಗ್ ಫ್ಯಾಕಲ್ಟಿ, ರೀಸನಿಂಗ್ ಫ್ಯಾಕಲ್ಟಿಯಾಗಿ ಕೂಡ ಅಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಓಕೆ, ಈಗ ಆಲ್ಮೋಸ್ಟ್ ನಮ್ಮಲ್ಲಿ ಒಂಬತ್ತು ವರ್ಷ ಏನು ಬ್ಯಾಂಕಿಂಗಲ್ಲಿ ಕ್ಲಾಸ್ಗಳು ಮಾಡ್ತಾ ಬರ್ತಾ ಇದ್ದೀವಲ್ಲ, ಅಲ್ಲಿ ಒಳ್ಳೆ ರಿಸಲ್ಟನ್ನು ನಮ್ಮ ಅಚೀವರ್ ಸಂಸ್ಥೆ ನೀಡ್ತಾ ಬಂದಿದೆ. ಪ್ರತಿ ವರ್ಷ ಏನು ಎಕ್ಸಾಮ್ಸ್ಗಳು ಕಾಲ್ ಆಗುತ್ತೆ ಬ್ಯಾಂಕ್ ಎಕ್ಸಾಮು, ಅದರಲ್ಲಿ ನಮ್ಮ ಆ, ಸಂಸ್ಥೆಯ ವಿದ್ಯಾರ್ಥಿಗಳು ಇದ್ದೇ ಇರ್ತಾರೆ. ಅದು ನಮಗೆ ತುಂಬ ಹೆಮ್ಮೆ ಇದೆ. ಅಷ್ಟೇ ಅಲ್ಲದೆ ಕೆಲವೊಬ್ರು ಕೋಚಿಂಗ್ ಅಂತ ಹೇಳ್ಬಿಟ್ಟು ಆಂಧ್ರ ಈ ಕಡೆ ಎಲ್ಲ ಹೋಗ್ತಾರೆ ಸ್ಟೂಡೆಂಟ್ಸ್. ಅಲ್ಲಿ ಅವರಿಗೆ ವೆದರ್ ಸೆಟ್ ಆಗಲ್ಲ, ಸೊ ತುಂಬಾ ಕಷ್ಟ ಆಗುತ್ತೆ. ಕೆಲವೊಬ್ರು ವಾಪಸ್ ಬರ್ತಾರೆ. ಅದೆಲ್ಲ ಅವಾಯ್ಡ್ ಆಗಬೇಕು ಅಂತ ನಮ್ಮ ಸಂಸ್ಥೆಯವ್ರು ಏನ್ ಮಾಡ್ತೀವಿ ಅಂದ್ರೆ, ಆಂಧ್ರ ಆ ಕಡೆಯಿಂದ ಫ್ಯಾಕಲ್ಟಿ ಕೂಡ ಕರೆಸಿ ನಮ್ಮಲ್ಲಿ ಕ್ಲಾಸ್ ಮಾಡಿಸ್ತೇವೆ. ಅಷ್ಟೇ ಅಲ್ಲದೆ ಒಂದೊಂದು ಸಬ್ಜೆಕ್ಟ್ಗೆ ಎರಡು ಜನ ಟೀಚರ್ಸ್, ಮೂರು ಜನ ಟೀಚರ್ಸ್ ಈ ತರ ಇರ್ತಾರೆ. ಅವರಿಗೆ ಯಾವುದೇ ರೀತಿಯ ಡೌಟ್ಸ್ ಇದ್ರೆ ಸ್ಟೂಡೆಂಟ್ಸ್ಗಳಿಗೆ ಅಲ್ಲಿಯೇ ಆಲ್ಮೋಸ್ಟ್ ಅವರಿಗೆ ಆನ್ಸರ್ ಸಿಗುತ್ತೆ. ಅಂದ್ರೆ ಪರ್ಮನೆಂಟ್ ಇರೋದ್ರಿಂದ ಅವ್ರು ಎಷ್ಟು ಗಂಟೆಗೆ ಬಂದರೂ ಕೂಡ ಟೀಚರ್ಸ್ ಅವರಿಗೆ ಅವೈಲೇಬಲ್ ಇರ್ತಾರೆ. ಸೊ ಹಾಗಾಗಿ ಅವರು ಬೇರೆ ಕಡೆ ಎಲ್ಲೇ ಹೋಗೋ ಅವಶ್ಯಕತೆ ಇರಲ್ಲ. ಆಂಧ್ರ ಮತ್ತೆ ನಮ್ಮಲ್ಲಿ ಎಲ್ಲ ಒಳ್ಳೆ ಟೀಚಿಂಗ್ ಸ್ಟಾಫ್ ಇರೋದ್ರಿಂದನೇ ಒಳ್ಳೆಯ ಫಲಿತಾಂಶ ನೀಡೋಕ್ಕೆ ಅಚೀವರ್ ಸಂಸ್ಥೆಗೆ ಸಾಧ್ಯ ಆಗಿದೆ ಅನ್ನೋದು ನನ್ನ ಒಂದು ಅನಿಸಿಕೆ. Okay, thank you.
ಆ, ಬಂದಂತ ಎಲ್ಲ ಮೀಡಿಯಾ ಫ್ರೆಂಡ್ಸಿಗೆ ಸರ್ ಹೇಳಿ.
ಯಾವ್ಯಾವ ಕ್ವಾಲಿಫಿಕೇಶನ್, ಯಾವ್ಯಾವ ಪೋಸ್ಟ್ ಅನ್ನೋದು ಮೆನ್ಷನ್ ಆಗಿಲ್ಲ.
ಹಾ ಸರ್, ಬ್ಯಾಂಕಿಂಗ್ ಯಾವುದೇ ಎಕ್ಸಾಮ್ ತಗೊಂಡ್ರು ಮಿನಿಮಮ್ ಡಿಗ್ರಿ ಆಗಿರ್ಬೇಕು ಸರ್. ಹಾ, ಅಲ್ಲಿ ಎರಡ್ ತರ, ಮೂರ್ ತರ ಹುದ್ದೆ ಇರ್ತದೆ ಸರ್. ಪಿ ಒ, ಎಸ್ ಒ ಮತ್ತೆ ಕ್ಲರ್ಕ್ ಅಂತ ಹೇಳಿ. ಪಿ ಒ ಅಂದ್ರೆ ಪ್ರೊಬೇಷನರಿ ಆಫೀಸರ್ ಅಂತ, ಮ್ಯಾನೇಜರ್, ಅಸಿಸ್ಟೆಂಟ್ ಮ್ಯಾನೇಜರ್ ಪೋಸ್ಟ್ಗೆ. ಕ್ಲರ್ಕ್ ಅಂತ ಹೇಳಿದ್ರೆ ಆ, ನೀವೇನ್ ಬ್ಯಾಂಕಿಗೆ ಹೋದ ತಕ್ಷಣ ಅಕೌಂಟ್ ಸೆಕ್ಷನ್, ಲೋನ್ ಸೆಕ್ಷನ್ ಅಲ್ಲಿ ನೋಡ್ತೀರಲ್ಲ, ಅವರಿಗೆ ಬ್ಯಾಂಕ್ ಕ್ಲರ್ಕ್ ಅಂತ ಕರೀತಾರೆ. ಅದಕ್ಕೂ ಕೂಡ ಡಿಗ್ರಿ ಆಗಿರ್ಬೇಕು. ಇನ್ನು ಎಸ್ ಒ ಅಂದ್ರೆ ಸ್ಪೆಷಲಿಸ್ಟ್ ಆಫೀಸರ್ ಅಂತ, ಅಂದ್ರೆ ಸ್ಪೆಷಲಿಸ್ಟ್ ಹುದ್ದೆ ರೀತಿ ಎಂ ಬಿ ಎ ಫೈನಾನ್ಸ್ ಓದಿರ್ಬೇಕು ಅಥವಾ ಇಂಜಿನಿಯರಿಂಗ್, ಅಗ್ರಿಕಲ್ಚರ್ ಈ ತರದನ್ನ ಓದಿರ್ಬೇಕಾಗತ್ತೆ. ಬಟ್ ಎಸ್ ಎಸ್ ಗೆ ನಾನು ನಿಮ್ಗೊಂದು ಅದು ಪಟ್ಟಿ ಕೊಟ್ಟಿದ್ದೆ ಸರ್. ಅದರಲ್ಲಿ ಕ್ವಾಲಿಫಿಕೇಶನ್ ಮತ್ತು ಏಜ್ ಲಿಮಿಟ್ ಎರಡನ್ನು ಕೂಡ ಕೊಟ್ಟಿದ್ದೆ ಸರ್. ಸೊ ಮೀಡಿಯಾ ಫ್ರೆಂಡ್ಸ್ಗೆಲ್ಲ ಟೀ ಮತ್ತು ಬಿಸ್ಕೆಟ್ ಅನ್ನ ಅರೇಂಜ್ ಮಾಡಿದ್ದೇವೆ, ದಯವಿಟ್ಟು.